ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋ ಅಹಮಾಪ್ನುಯಾಂ. ವ್ಯಾಮಿತ್ರೇಣ ಇವ ಗೊಂದಲವಾದಂತಿರುವ, ವಾಕ್ಯೇನ ವಚನಗಳಿಂದ, ಮೇ ನನ್ನ, ಬುದ್ಧಿಂ ಬುದ್ಧಿಯನ್ನು, ಯಾವುದರಿಂದ, ಅಹಂ ನಾನು, ಮೋಹಯಸಿ ಇವ ಮೋಹಕ್ಕೆ ಒಳಗಾಗಿಸುತ್ತಿರುವೆ. ಆದ್ದರಿಂದ, ಯೇನ ಶ್ರೇಯಃ ಶ್ರೇಯಸ್ಸನ್ನು, ಆಪ್ನುಯಾಂ ಹೊಂದುವೆನು, ತತ್ ಆ, ಏಕಂ ಒಂದು ಮಾತನ್ನು, ನಿಶ್ಚಿತ್ಯ ನಿಶ್ಚಯ ಮಾಡಿ, ವದ ಹೇಳು. 2. ನೀನು ಗೊಂದಲಮಯದಂತಿರುವ ವಚನಗಳಿಂದ ನನ್ನ ಬುದ್ಧಿಯನ್ನು ಮೋಹಗೊಳಿಸುತ್ತಿರುವಂತೆ ಕಾಣುತ್ತದೆ. ಆದ್ದರಿಂದ ಯಾವುದರಿಂದ ನಾನು ಶ್ರೇಯಸ್ಸನ್ನು ಹೊಂದುವೆನೋ ಆ ಒಂದು ಮಾತನ್ನು ನಿಶ್ಚಯಿಸಿ ಹೇಳು. ಪ್ರಶ್ನೆ: ನೀನು ಗೊಂದಲಮಯವಾದ ವಚನಗಳಿಂದ ನನ್ನ ಬುದ್ಧಿಯನ್ನು ಮೋಹಗೊಳಿಸುತ್ತಿರುವಂತೆ ಕಾಣುತ್ತದೆ. ಈ ವಾಕ್ಯದ ಅಭಿಪ್ರಾಯವೇನು? ಉತ್ತರ: ಯಾವ ಮಾತುಗಳಲ್ಲಿ ಯಾವುದೇ ಸಾಧನವನ್ನು ನಿಶ್ಚಿತವಾಗಿ ಸ್ಪಷ್ಟ ರೂಪದಿಂದ ತಿಳಿಸಲಾಗಿಲ್ಲವೋ, ಯಾವುದರಲ್ಲಿ ಅನೇಕ ತರಹದ ಮಾತುಗಳ ಸಮ್ಮಿಶ್ರಣವಾಗಿದೆಯೋ ಅವುಗಳ ಮಿಶ್ರಿತ ವಚನಗಳು ಎಂದು. ಇಂತಹ ಹೆಸರು ವ್ಯಾಮಿತ್ರ ವಚನಗಳಿಂದ ಶ್ರೋತೃಗಳ ಬುದ್ಧಿಯು ಯಾವುದೇ ಒಂದು ನಿಶ್ಚಯವನ್ನು ಮಾಡಿಕೊಳ್ಳದೆ ಮೋಹಕ್ಕೆ ಒಳಗಾಗುತ್ತವೆ. ಭಗವಂತನ ವಚನಗಳ ತಾತ್ಪರ್ಯವನ್ನು ತಿಳಿಯದ ಕಾರಣ ಅರ್ಜುನನಿಗೂ ಕೂಡ ಭಗವಂತನ ವಚನಗಳು ಸಮ್ಮಿಶ್ರಣವಾದಂತೆ ಕಾಣುತ್ತಿತ್ತು. ಏಕೆಂದರೆ ಬುದ್ಧಿಯೋಗಕ್ಕಿಂತ ಕರ್ಮವು ಅತ್ಯಂತ ನಿಕೃಷ್ಟವಾಗಿದೆ. ನೀನು ಬುದ್ಧಿಯನ್ನೇ ಆಶ್ರಯಿಸು. 2:49. ಈ ಮಾತಿನಿಂದ ಭಗವಂತನು ಜ್ಞಾನದ ಪ್ರಶಂಸೆ ಮತ್ತು ಕರ್ಮಗಳ ನಿಂದನೆ ಮಾಡುತ್ತಾನೆ ಮತ್ತು ನನಗೆ ಜ್ಞಾನದ ಆಶ್ರಯ ಪಡೆದುಕೊಳ್ಳುವಂತೆ ಹೇಳುತ್ತಾನೆ. ಹಾಗೂ ಬುದ್ಧಿಯುಕ್ತ ಮನುಷ್ಯನು ಪಾಪಪುಣ್ಯಗಳನ್ನು ಇಲ್ಲೇ ಬಿಟ್ಟುಬಿಡುತ್ತಾನೆ. 2:50. ಈ ಮಾತಿನಿಂದ ಅರ್ಜುನನು ಪಾಪಪುಣ್ಯರೂಪಿ ಸಮಸ್ತ ಕರ್ಮಗಳನ್ನು ಸ್ವರೂಪದಿಂದ ತ್ಯಾಗ ಮಾಡುವವನನ್ನು ಭಗವಂತನು ಬುದ್ಧಿಯುಕ್ತನೆಂದು ಹೇಳಿದ್ದಾನೆ ಎಂಬುದನ್ನು ತಿಳಿದುಕೊಂಡನು. ಇದಕ್ಕೆ ವಿರುದ್ಧವಾಗಿ ನಿನಗೆ ಕರ್ಮಗಳಲ್ಲಿ ಅಧಿಕಾರವಿದೆ 2:47 ಮತ್ತು ನೀನು ಯೋಗದಲ್ಲಿ ಸ್ಥಿತನಾಗಿ ಕರ್ಮ ಮಾಡು 2:48. ಈ ವಾಕ್ಯಗಳಿಂದ ಅರ್ಜುನನು ಭಗವಂತನು ನನ್ನನ್ನು ಕರ್ಮಗಳಲ್ಲಿ ತೊಡಗಿಸುತ್ತಿದ್ದಾನೆ ಎಂದು ತಿಳಿದುಕೊಂಡನು. ಇದಲ್ಲದೆ ನಿದ್ರೈ ಗುಣೋಭವ ಆತ್ಮವಾನ್ ಭವ 2:45 ಮೊದಲಾದ ವಾಕ್ಯಗಳಿಂದ ಕರ್ಮತ್ಯಾಗ ಮತ್ತು ತಸ್ಮಾದ್ಯುದ್ಧಸ್ವ ಭಾರತ 2:18, ತಥೋ ಯುದ್ಧಾಯ ಯುಜ್ಯಸ್ವ 2:3 ಮತ್ತು 2ನೇ ಅಧ್ಯಾಯದ 37ನೇ ಶ್ಲೋಕ ಮತ್ತು ತಸ್ಮಾತ್ ಯೋಗಾಯ ಯುಜ್ಯಸ್ವ 2:50 ಮೊದಲಾದ ಮಾತುಗಳಿಂದ ಅವನು ಕರ್ಮಕ್ಕೆ ಪ್ರೇರಣೆ ಎಂದು ತಿಳಿದುಕೊಂಡನು. ಈ ಪ್ರಕಾರ ಮೇಲಿನ ವಾಕ್ಯಗಳಲ್ಲಿ ಅವನಿಗೆ ವಿರೋಧ ಕಂಡುಬಂದಿತು. ಆದ್ದರಿಂದ ಮೇಲಿನ ವಾಕ್ಯಗಳಲ್ಲಿ ಅವನು ಎರಡು ಬಾರಿ ಇವ ಎಂಬ ಪದವನ್ನು ಪ್ರಯೋಗಿಸಿ ಈ ಭಾವವನ್ನು ತೋರಿಸಿದ್ದಾನೆ. ಆದರೆ ವಾಸ್ತವದಲ್ಲಿ ನೀನು ನನಗೆ ಸ್ಪಷ್ಟವಾಗಿ ಮತ್ತು ಬೇರೆ ಬೇರೆ ಸಾಧನವನ್ನು ತಿಳಿಸುತ್ತಿರುವೆ.
ಯಾವ ಮಾತನ್ನು ಗೊಂದಲಮಯವಾಗಿ ಹೇಳುತ್ತಾ ಇಲ್ಲವಲ್ಲ. ಹಾಗೂ ನೀನು ನನಗೆ ಪರಮಪ್ರಿಯ ಮತ್ತು ಹಿತೈಷಿಯಾಗಿರುವೆ, ಆದ್ದರಿಂದ ನನ್ನನ್ನು ಮೋಹಗೊಳಿಸುತ್ತಿಲ್ಲ. ಪ್ರತಿಯಾಗಿ ನನ್ನಲ್ಲಿರುವ ಮೋಹವನ್ನು ನಾಶ ಮಾಡಬೇಕೆಂದೇ ಉಪದೇಶ ಮಾಡುತ್ತಿರುವೆ. ಆದರೂ ನನ್ನ ಅಜ್ಞಾನದ ಕಾರಣದಿಂದ ನೀನು ನನಗೆ ಪರಸ್ಪರ ವಿರುದ್ಧ ಮತ್ತು ಸಮ್ಮಿಶ್ರಿತ ವಚನಗಳನ್ನು ಹೇಳಿ ನನ್ನ ಬುದ್ಧಿಯನ್ನು ಮೋಹಕ್ಕೆ ಒಳಪಡಿಸುತ್ತಿರುವೆಯೋ ಎಂದು ನನಗೆ ಕಂಡುಬರುತ್ತದೆ. ಪ್ರಶ್ನೆ: ಒಂದು ವೇಳೆ ಅರ್ಜುನನಿಗೆ 2ನೇ ಅಧ್ಯಾಯದ 49 ಮತ್ತು 50ನೇ ಶ್ಲೋಕಗಳನ್ನು ಕೇಳುತ್ತಲೇ ಮೇಲಿನಂತೆ ಭ್ರಮೆ ಉಂಟಾಗಿರುತ್ತಿದ್ದರೆ, 53ನೇ ಶ್ಲೋಕದಲ್ಲಿ ಆ ಪ್ರಕರಣವು ಸಮಾಪ್ತಿಯಾದಾಗಲೇ ಅವನು ತನ್ನ ಭ್ರಮೆಯ ನಿವಾರಣೆಗಾಗಿ ಭಗವಂತನನ್ನು ಏಕೆ ಕೇಳಿಕೊಳ್ಳಲಿಲ್ಲ? ಮಧ್ಯದಲ್ಲಿ ಇಷ್ಟೊಂದು ವ್ಯವಧಾನ ಏಕೆ ಉಂಟಾಯಿತು? ಉತ್ತರ: ಅರ್ಜುನನಿಗೆ ಅಲ್ಲಿಯೇ ಶಂಕೆ ಉಂಟಾಯಿತೆಂದು ಸರಿಯೇ ಆಗಿದೆ. ಆದ್ದರಿಂದ 44ನೇ ಶ್ಲೋಕದಲ್ಲಿಯೇ ಅವನು ಈ ವಿಷಯದಲ್ಲಿ ಕೇಳಿಕೊಳ್ಳಬೇಕಾಗಿತ್ತು. ಆದರೆ 53ನೇ ಶ್ಲೋಕದಲ್ಲಿ ಯಾವಾಗ ಭಗವಂತನು ನಿನ್ನ ಬುದ್ಧಿಯು ಮೋಹರೂಪಿ ಕೆಸರಿನಿಂದ ಪಾರಾಗಿ ಹೋಗುತ್ತದೆಯೋ ಮತ್ತು ಪರಮಾತ್ಮನ ಸ್ವರೂಪದಲ್ಲಿ ಸ್ಥಿರವಾಗುತ್ತದೆಯೋ ಆಗ ನೀನು ಪರಮಾತ್ಮನಲ್ಲಿ ಸಂಯೋಗರೂಪಿ ಯೋಗವನ್ನು ಪಡೆದುಕೊಳ್ಳುವೆ ಎಂದು ಹೇಳಿದನು. ಅದನ್ನು ಕೇಳಿ ಅರ್ಜುನನ ಮನಸ್ಸಿನಲ್ಲಿ ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಂಡ ಸ್ಥಿತಬುದ್ಧಿಯುಳ್ಳ ಪುರುಷನ ಲಕ್ಷಣ ಮತ್ತು ಆಚರಣೆಯನ್ನು ತಿಳಿದುಕೊಳ್ಳುವ ಪ್ರಬಲವಾದ ಇಚ್ಛೆ ಜಾಗೃತವಾಯಿತು. ಈ ಕಾರಣದಿಂದ ಅವನು ತನ್ನ ಈ ಮೊದಲಿನ ಪ್ರಶ್ನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮೊದಲು ಸ್ಥಿತಪ್ರಜ್ಞ ವಿಚಾರವಾಗಿ ಪ್ರಶ್ನಿಸಿದನು ಮತ್ತು ಅದರ ಉತ್ತರ ದೊರೆತು ಕೂಡಲೇ ಈ ಪ್ರಶ್ನೆಯನ್ನು ಭಗವಂತನ ಮುಂದೆ ಇಟ್ಟನು. ಒಂದು ವೇಳೆ ಅವನು ಮೊದಲು ಈ ಪ್ರಸಂಗವನ್ನು ಎತ್ತಿಕೊಂಡಿದ್ದರೆ ಸ್ಥಿತಪ್ರಜ್ಞ ಸಂಬಂಧಿ ಮಾತುಗಳಲ್ಲಿ ಇದಕ್ಕಿಂತಲೂ ಹೆಚ್ಚು ವ್ಯವಧಾನ ಉಂಟಾಗುತ್ತಿತ್ತು. ಪ್ರಶ್ನೆ: ಯಾವುದರಿಂದ ನಾನು ಶ್ರೇಯಸ್ಸನ್ನು ಪಡೆಯುವೆನೋ ಅಂತಹ ಒಂದು ಮಾತನ್ನು ನಿಶ್ಚಯ ಮಾಡಿ ಹೇಳು. ಈ ವಾಕ್ಯದ ಭಾವವೇನು? ಉತ್ತರ: ಇದುವರೆಗೂ ನೀನು ನನಗೆ ಉಪದೇಶ ಮಾಡಿರುವುದರಲ್ಲಿ ವಿರೋಧ ಕಂಡುಬರುವುದರಿಂದ ನಾನು ನನ್ನ ಕರ್ತವ್ಯವನ್ನು ನಿಶ್ಚಯ ಮಾಡಿಕೊಳ್ಳಲಾಗಲಿಲ್ಲ. ನೀನು ನನಗೆ ಯುದ್ಧ ಮಾಡಲು ಆಜ್ಞಾಪಿಸುತ್ತಿರುವೆಯೋ ಅಥವಾ ಸಮಸ್ತ ಕರ್ಮಗಳನ್ನು ತ್ಯಾಗ ಮಾಡಿಬಿಡಲು ಹೇಳುತ್ತಿರುವೆಯೋ ಎಂಬ ಮಾತು ನನ್ನ ತಿಳುವಳಿಕೆಗೆ ಬಂದಿಲ್ಲ. ಒಂದು ವೇಳೆ ಯುದ್ಧ ಮಾಡಲು ಹೇಳುತ್ತಿದ್ದರೆ ಯಾವ ಪ್ರಕಾರದಲ್ಲಿ ಮಾಡಲು ಹೇಳುತ್ತಿರುವೆ? ಮತ್ತು ಒಂದು ವೇಳೆ ಕರ್ಮಗಳನ್ನು ತ್ಯಾಗ ಮಾಡುವಂತೆ ಹೇಳಿದರೆ ಅವುಗಳನ್ನು ತ್ಯಾಗ ಮಾಡಿದ ನಂತರ ಏನು ಮಾಡಲು ಆಜ್ಞೆಯನ್ನು ಕೊಡುವೆ? ಆದ್ದರಿಂದ ನೀನು ಎಲ್ಲಾ ಪ್ರಕಾರದಿಂದಲೂ ಚೆನ್ನಾಗಿ ಯೋಜಿಸಿ ನನ್ನ ಕರ್ತವ್ಯಗಳನ್ನು ನಿಶ್ಚಯಿಸಿ ಅದನ್ನು ಪಾಲಿಸುವುದರಿಂದ ನಾನು ಶ್ರೇಯಸ್ಸನ್ನು ಪಡೆಯುವಂತಹ ಒಂದು ನಿಶ್ಚಿತ ಸಾಧನವನ್ನು ನನಗೆ ಹೇಳು. ಪ್ರಶ್ನೆ: ಇಲ್ಲಿ ಶ್ರೇಯಸ್ ಎಂಬ ಪದದ ಅಭಿಪ್ರಾಯವೇನು? ಉತ್ತರ: ಇಲ್ಲಿ ಶ್ರೇಯಸ್ಸು ಪ್ರಾಪ್ತಿಯಿಂದ ಅರ್ಜುನನ ಅಭಿಪ್ರಾಯವು ಈ ಲೋಕ ಅಥವಾ ಪರಲೋಕದ ಭೋಗಗಳ ಪ್ರಾಪ್ತಿಯಲ್ಲ. ಏಕೆಂದರೆ ಭೂಮಿಯ ನಿಷ್ಕಂಟಕ ರಾಜ್ಯ ಮತ್ತು ದೇವತೆಗಳ ಆಧಿಪತ್ಯವು ನನ್ನ ಶೋಕವನ್ನು ಹೋಗಲಾಡಿಸಲಾರವು. 2:8 ಈ ಮಾತನ್ನಾದರೂ ಅವನು ಮೊದಲೇ ಹೇಳಿದ್ದಾನೆ. ಆದ್ದರಿಂದ ಶ್ರೇಯಸ್ಸು ಪ್ರಾಪ್ತಿಯ ಅವನ ಅಭಿಪ್ರಾಯವು ಶೋಕ ಮೋಹಗಳ ಸರ್ವಥಾ ನಾಶ ಮಾಡಿ ಶಾಶ್ವತ ಶಾಂತಿ ಮತ್ತು ನಿತ್ಯಾನಂದ ಉಂಟು ಮಾಡುವ ನಿತ್ಯ ವಸ್ತುವಿನ ಪ್ರಾಪ್ತಿಯಾಗಿದೆ. ಸಂಬಂಧ: ಈ ಪ್ರಕಾರ ಅರ್ಜುನನು ಕೇಳಿದ ನಂತರ ಭಗವಂತನು ಅವನ ನಿಶ್ಚಿತ ಕರ್ತವ್ಯವನ್ನು ಭಕ್ತಿಪ್ರಧಾನ ಕರ್ಮಯೋಗವೆಂದು ತಿಳಿಸುವ ಉದ್ದೇಶದಿಂದ ಮೊದಲು ಅವನ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತಾ, ನನ್ನ ವಚನಗಳು ವ್ಯಾಮಿತ್ರ ಅರ್ಥಾತ್ ಗೊಂದಲಮಯವಾದದ್ದಲ್ಲ, ಅಲ್ಲದೆ ಸರ್ವಥಾ ಸ್ಪಷ್ಟ ಮತ್ತು ಬೇರೆ ಬೇರೆಯಾಗಿವೆ ಎಂಬುದನ್ನು ತೋರಿಸುತ್ತಿದ್ದಾನೆ.